ನಾವ್ ಅದಕ್ ಬದ್ ಹೈಕಮಾಂಡ್ ಅವ್ರ ಏನಾದ್ರು ಹೇಳಿದ್ರ ಅದಕ್ ಬದ್ ಈಗ ಸತೀಶ್ ಜಾರಕಿಹೊಳಿ ನನಗೂ ಹೇಳದ್ರ ಏನ್ ಅಜು ನನ್ ನಿಲ್ಬೇಣಂದ್ರ ನಾನು ನೀವು ಹೇಳಿ ಡಿಸಿ ಬ್ಯಾಂಕ್ ಚುನಾವಣೆಯಿಂದ ಚನ್ನರಾಜ್ ಹಟ್ಟಿಹೊಳಿ ಹಿಂದೆ ಸರಿದ ವಿಚಾರಕ್ಕೆ ಸಂಬರ್ಗಿ ಗ್ರಾಮದಲ್ಲಿ ಕಾಗವಾಡ ಶಾಸಕ ರಾಜು ಖಾಗೆ ಪ್ರತಿಕ್ರಿಯೆ ನೀಡಿದ್ದಾರೆ ಕಾಗವಾಡ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ಸಂಬರ್ಗಿ ಗ್ರಾಮ ಸತೀಶ್ ಜಾರಕಿಹೊಳಿ ಸೂಚನೆ ಕೊಟ್ರೆ ನಾನು ಡಿಸಿಸಿ ಬ್ಯಾಂಕ್ ಚುನಾವಣೆಗೆ ಸ್ಪರ್ಧಿಸುವುದಿಲ್ಲ ಉನ್ನತ ಮಟ್ಟದಲ್ಲಿ ಚರ್ಚೆಯಾಗಿದೆ ಎಂಬುದು ನನಗೆ ತಿಳಿದಿಲ್ಲ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಸತೀಶ್ ಜಾರಕಿಹೊಳಿ ನಡುವೆ ಚುನಾವಣೆಗೆ ಸಹ ನಿಲ್ಲಲ್ಲ ಬೆಳಗಾವಿ ಜಿಲ್ಲೆಯಲ್ಲಿ ಕಾಗವಾಡ ಮತಕ್ಷೇತ್ರದ ಸಂಪರ್ಕಿಯವರು ಈ ಒಂದು ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ ಉನ್ನತ ಮಟ್ಟದ ಚರ್ಚೆಯಲ್ಲಿ ಏನಾದರೂ ಆಗಿರಬೇಕು ನನಗೂ ಮಾಹಿತಿ ಇಲ್ಲ ನನಗೂ ಮಾಹಿತಿ ಇಲ್ಲ ನಾ ಮಾಹಿತಿ ಇಲ್ದ ಇಲ್ಲಿ ನಿಮ್ಗೆ ಏನು ಹೇಳಕ್ ನನಗೆ ಕೆಲವ ಜನ ಲಕ್ಷ್ಮಣ್ ಸೌದಿ ಅವರು ಏ ನಿಲ್ಬೇಡ ಬಿಡಪ್ಪ ಬೇರೆ ನಿಲ್ ನಾನು ಇನ್ ತಗೊಳ್ಳೋದು ಪಶುಮಲ್ಲಿ ಐತಿ ನಾಳೆ ನಮಗೂ ನಾಳೆ ಮುಖ್ಯಮಂತ್ರಿ ಮಧ್ಯವರ್ತಿ ಬ್ಯಾಂಕ್ ನಿಲ್ಬೇಡ ಬಿಟ್ಟು ಮತ್ತೊಮ್ಮೆ ನಿಲ್ಸಿ ಅಂದ್ರೆ ನಾವು ಅದಕ್ಕೆ ಬದ್ ಹೈಕಮಾಂಡ್ ದವ್ರ ಏನಾದ್ರು ಹೇಳಿದ್ರೆ ಅದಕ್ಕೆ ಬದ್ ಈಗ ಸತೀಶ್ ಜಾರಕಿ ನನಗೂ ಹೇಳ್ರಿ ಅಂದ್ರೆ ಏ ರಾಜು ನಾನು ನಿಲ್ಬೇಡ ಅಂದ್ರೆ ನಾನು ನಿಲ್ಲ ನೀವು ಹೇಳಿ ಡಿಸಿಸಿ ಬ್ಯಾಂಕ್ ಚುನಾವಣೆಯಿಂದ ಚನ್ನರಾಜ್ ಹಟ್ಟಿಹೊಳಿ ಹಿಂದಿ ಸರಿದ ವಿಚಾರಕ್ಕೆ ಸಂಬರ್ಗಿ ಗ್ರಾಮದಲ್ಲಿ ಕಾಗವಾಡ ಶಾಸಕ ರಾಜು ಕಾಗೆ ಪ್ರತಿಕ್ರಿಯೆ ನೀಡಿದ್ದಾರೆ ಕಾಗವಾಡ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ಸಂಬರ್ಗಿ ಗ್ರಾಮ ಸತೀಶ್ ಜಾರಕಿಹೊಳಿ ಸೂಚನೆ ಕೊಟ್ಟರೆ ನಾನು ಡಿಸಿಸಿ ಬ್ಯಾಂಕ್ ಚುನಾವಣೆಗೆ ಸ್ಪರ್ಧಿಸುವುದಿಲ್ಲ ಉನ್ನತ ಮಟ್ಟದಲ್ಲಿ ಚರ್ಚೆಯಾಗಿದೆ ಎಂಬುದು ನನಗೆ ತಿಳಿದಿಲ್ಲ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಸತೀಶ್ ಜಾರಕಿಹೊಳಿ ನಡುವೆ ಚುನಾವಣೆಗೆ ನಿಲ್ಲಬಿಡಿ ಅಂತ ಹೇಳಿದ್ದೆ ನಾನು ಸಹ ನಿಲ್ಲಲ್ಲ ಬೆಳಗಾವಿ ಜಿಲ್ಲೆಯಲ್ಲಿ ಕಾಗವಾಡ ಮತಕ್ಷೇತ್ರದ ಸಂಪರ್ಕಿಯವರು ಈ ಒಂದು ಪ್ರತಿಕ್ರಿಯೆಯನ್ನು ನೀಡಿದ್ದಾರೆ ಚರ್ಚೆಯಲ್ಲಿ ಏನಾದರೂ ಆಗಿರಬೇಕು ನನಗೂ ಮಾಹಿತಿ ಇಲ್ಲ ನಾ ಮಾಹಿತಿ ಇಲ್ದ ಇಲ್ಲಿ ನಿಮ್ಗೆ ಏನು ಹೇಳಕ್ ಆಗೋದಿಲ್ಲ ನನಗೆ ಕೆಲವ ಜನ ಇದ್ ಬ್ಯಾರ ನಿಲ್ಸ ನಾನು ಇನ್ ತಗೋಳು ಪಾಸಿಬಲ್ ಐತಿ ನಿಲ್ಬೇಡ ಬಿಡ ಮತ್ತ ನಿಲ್ಸ್ತೇವಂದ್ರ ನಾವ್ ಅದಕ್ ಬದ್ ಹೈಕಮಾಂಡ್ ಅವ್ರ ಏನಾದ್ರು ಹೇಳಿದ್ರ ಅದಕ್ ಬದ್ ಈಗ ಸತೀಶ್ ಜಾರಕಿಹೊಳಿ ನನಗೂ ರಾಜು ನಾನು ಅಂದ್ರೆ ನಾನು ನಿಲ್ ನೀವ್ ಡಿಸಿಸಿ ಬ್ಯಾಂಕ್ ಚುನಾವಣೆಯಿಂದ ಚನ್ನರಾಜ್ ಹಟ್ಟಿಹೊಳಿ ಹಿಂದೆ ಸರಿದ ವಿಚಾರಕ್ಕೆ ಸಂಬರ್ಗಿ ಗ್ರಾಮದಲ್ಲಿ ಕಾಗವಾಡ ಶಾಸಕ ರಾಜು ಖಾಗೆ ಪ್ರತಿಕ್ರಿಯೆ ನೀಡಿದ್ದಾರೆ ಕಾಗವಾಡ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ಸಂಬರ್ಗಿ ಗ್ರಾಮ ಸತೀಶ್ ಜಾರಕಿಹೊಳಿ ಸೂಚನೆ ಕೊಟ್ಟರೆ ನಾನು ಡಿಸಿಸಿ ಬ್ಯಾಂಕ್ ಚುನಾವಣೆಗೆ ಸ್ಪರ್ಧಿಸುವುದಿಲ್ಲ ಉನ್ನತ ಮಟ್ಟದಲ್ಲಿ ಚರ್ಚೆಯಾಗಿದೆ ಎಂಬುದು ನನಗೆ ತಿಳಿದಿಲ್ಲ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಸತೀಶ್ ಜಾರಕಿಹೊಳಿ ನಡುವೆ ಚುನಾವಣೆಗೆ ನಿಲ್ಲಬಿಡಿ ಅಂತ ಹೇಳಿದ್ದೆ ನಾನು ಸಹ ನಿಲ್ಲಲ್ಲ ಬೆಳಗಾವಿ ಜಿಲ್ಲೆಯಲ್ಲಿ ಕಾಗವಾಡ ಮತಕ್ಷೇತ್ರದ ಸಂಪರ್ಕಿಯವರು ಈ ಒಂದು ಪ್ರತಿಕ್ರಿಯೆಯನ್ನು ನೀಡಿದ್ದಾರೆ ಉನ್ನತ ಮಟ್ಟದ ಚರ್ಚೆಯಲ್ಲಿ ಏನಾದರೂ ಆಗಿರಬೇಕು ನನಗೂ ಮಾಹಿತಿ ಇಲ್ಲ ನಾ ಮಾಹಿತಿ ಇಲ್ದ ಇಲ್ಲಿ ನಿಮ್ಗೆ ಏನು ಹೇಳಕ್ ಆಗೋದಿಲ್ಲ ನನಗೆ ಕೆಲವ ಜನ ಲಕ್ಷ್ಮಣ್ ಸೌದಿ ಅವರು ಏನ್ ನಿಲ್ಬೇಡ ಬಿಡಪ್ಪ ನಿಲ್ಸೋಣ ನಿಲ್ಸ ನಾನು ಇನ್ ಐತಿ ಪಶು ಬಲಿ ಐತಿ ನಾಳೆ ಮುಖ್ಯಮಂತ್ರಿ ಏನ್ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕ್ ನಿಲ್ಬೇಡ ಬಿಡ ಮತ್ತೊಂಬ ನಾವು ಅದಕ್ಕೆ ಬದ್ ಹೈಕಮಾಂಡ್ ಅವ್ರ ಏನಾದ್ರು ಹೇಳಿದ್ರೆ ಅದಕ್ಕೆ ಬದ್ ಈಗ ಸತೀಶ್ ಜಾರಕಿಹೊಳಿ ನನಗೂ ಹೇಳು ನಾನ್ ರಾಜು ನಾನು ನಿಲ್ ಡಿಸಿ ಬ್ಯಾಂಕ್ ಚಾರಟಿಹೊಳಿ ಹಿಂದೆ ಸೇರಿದ ವಿಚಾರಕ್ಕೆ ಸಂಬರ್ಗಿ ಗ್ರಾಮದಲ್ಲಿ ಕಾಗವಾಡ ಶಾಸಕ ರಾಜು ಖಾಗೆ ಪ್ರತಿಕ್ರಿಯೆ ನೀಡಿದ್ದಾರೆ ಕಾಗವಾಡ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ಸಂಬರ್ಗಿ ಗ್ರಾಮ ಸತೀಶ್ ಜಾರಕಿಹೊಳಿ ಸೂಚನೆ ಕೊಟ್ಟರೆ ನಾನು ಡಿಸಿಸಿ ಬ್ಯಾಂಕ್ ಚುನಾವಣೆಗೆ ಸ್ಪರ್ಧಿಸುವುದಿಲ್ಲ ಉನ್ನತ ಮಟ್ಟದಲ್ಲಿ ಚರ್ಚೆಯಾಗಿದೆ ಎಂಬುದು ನನಗೆ ತಿಳಿದಿಲ್ಲ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಸತೀಶ್ ಜಾರಕಿಹೊಳಿ ನಡುವೆ ಚುನಾವಣೆಗೆ ನಾನು ಸಹ ನಿಲ್ಲಲ್ಲ ಬೆಳಗಾವಿ ಜಿಲ್ಲೆಯಲ್ಲಿ ಕಾಗವಾಡ ಮತಕ್ಷೇತ್ರದ ಕ್ಷೇತ್ರದ ಸಂಪರ್ಕಿಯವರು ಈ ಒಂದು ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ ಮಟ್ಟದ ಚರ್ಚೆಯಲ್ಲಿ ಏನಾದರೂ ಆಗಿರಬೇಕು ನನಗೂ ಮಾಹಿತಿ ಇಲ್ಲ ಮಾಹಿತಿ ಇಲ್ದ ಇಲ್ಲಿ ನಿಮ್ಗೆ ಏನು ನನಗೆ ಕೆಲವು ಜನ ಇದ್ದಾರು ಈಗ ಲಕ್ಷ್ಮಣ್ ಸೌದಿ ಅವರು ಬಿಡಪ್ಪ ನೀನ್ ನಿಲ್ಬೇಡ್ಬೇಡಪ್ಪ ಬ್ಯಾರೆ ನಾನು ಇನ್ ತಗೋಳು ಪಶು ನಾಳೆ ಮುಖ್ಯಮಂತ್ರಿ ನಿಲ್ಲಬೇಡ விர்கி கிராமவாட மத கஷேர வம்பர்கி கிராம ಸತೀಶ್ ಜಾರಕಿಹೊಳಿ ಸೂಚನೆ ಕೊಟ್ರೆ ನಾನು ಡಿಸಿಸಿ ಬ್ಯಾಂಕ್ ಚುನಾವಣೆಗೆ ಸ್ಪರ್ಧಿಸುವುದಿಲ್ಲ ಉನ್ನತ ಮಟ್ಟದಲ್ಲಿ ಚರ್ಚೆ ಆಗಿದೆ ನಿಲ್ಸ್ತೀವಿ ಅಂದ್ರೆ ನಾವು ಅದಕ್ಕೆ ಬದ್ ಹೈಕಮಾಂಡ್ ಅವರ ಏನಾದ್ರು ಹೇಳಿದ್ರೆ ಅದಕ್ಕೆ ಬದ್ ಈಗ ಸತೀಶ್ ಜಾರಕಿಹೊಳಿ ನನಗೂ ಹೇಳೂ ನಿಲ್ ಡಿಸಿಸಿ ಬ್ಯಾಂಕ್ ಚುನಾವಣೆಯಿಂದ